ಬಟ್ ಯಾವ ಶಾಸ್ತ್ರಕ್ಕೂ ಉಟ್ಕೊಳ್ಳಿಲ್ಲ. ಅದೇ ಇದನ್ನು ಅಂಡೆ ಸೀರೆ ಅಂತ ಅದಕ್ಕೆ ಹೆಸರಿಟ್ಟಿದ್ದೀನಿ ನಾನು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlog. ಇವತ್ತಿನ ಈ ವ್ಲಾಗ್ ಬಂದು ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ ಆಗಿರುತ್ತೆ. ನನ್ನ ಹತ್ರ ಇರೋದು ತುಂಬಾ ಕಡಿಮೆ ಸಿಲ್ಕ್ ಸ್ಯಾರೀಸು. ಸ್ಯಾರೀಸಲ್ಲೇ ನನಗೆ ತುಂಬ ಕಡಿಮೆ ಇರೋದು. ಅದರಲ್ಲಿ ರೇಷ್ಮೆ ಸೀರೆಗಳಂತ ಬಂದರೆ ನನ್ನ ಪರ್ಸ್ನಲ್ ಒಕೇಶನ್ಗಳಿಗೆ ಮಾತ್ರ ನಾನು ತೊಗೊಂಡಿರೋದು. ಲೈಕ್ ನನ್ನ ಮದುವೆ ಸೀರೆಗಳು, ಮತ್ತು ನನ್ನ ಸೀಮಂತದ ಸೀರೆ, ಮತ್ತು ನನ್ನ ಪಾಪುವಿನ ನಾಮಕರಣದ ಸೀರೆ, ಮತ್ತು ನಮ್ಮ ಈ ಮನೆ ಗೃಹ ಪ್ರವೇಶದಲ್ಲಿ ತೊಗೊಂಡಿರೋ ಅಂಥ ಸೀರೆಗಳಷ್ಟೇ ಇರೋದು. ಸೊ ಈ ಒಂದು ಪುಟ್ಟ ವಿಡಿಯೋದಲ್ಲಿ ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಸಿಲ್ಕ್ ಸ್ಯಾರಿ ವ್ಲಾಗ್ನ ನನ್ನ ಎಂಗೇಜ್ಮೆಂಟ್ ಸ್ಯಾರಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನನಗೆ ಅಂತಲೇ ಒಂದು ಪರ್ಸ್ನಲ್ ಸ್ಯಾರಿನ ನಾವು ತಗೊಂಡಿದ್ದು ನನ್ನ ಎಂಗೇಜ್ಮೆಂಟ್ಗೋಸ್ಕರನೇ. ನನ್ನ ಆಫ್ ಸ್ಯಾರಿ ಫಂಕ್ಷನ್ಗೂ ಕೂಡ ಸ್ಯಾರಿ ತೊಗೊಂಡಿದ್ವಿ. ಅದು ನಮ್ಮ ಮಮ್ಮಿ ಹತ್ರ ಆಯಿತು, ಅದು ಆಲ್ರೆಡಿ ಹಳೇದಾಗ್ಬಿಟ್ಟಿದೆ. ಸೊ ಈ ಗ್ರೀನ್ ಕಲರ್ ಬಂದು ಏನು ನೋಡ್ತಿದ್ದೀರಾ, ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಈ ಸ್ಯಾರಿ ತುಂಬ ಜನದ ಹತ್ರ ಇದೆ, ತುಂಬ ಫೇಮಸ್ ಕೂಡ ಆಗಿತ್ತು ಅವಾಗ ಈ ಥರ ಡಿಸೈನ್. ಒಂದು ಪಿಂಕ್ ಕಲರ್ ಬಾರ್ಡರ್ ಇದೆ. ಫುಲ್ ಸ್ಯಾರಿ ಬಾಡಿನೇ ಈ ಪಿಕಾಕ್ ಡಿಸೈನಲ್ಲಿದೆ. ತುಂಬ ಜನದ ಹತ್ರ ನಾನು ಈ ಥರ ಸ್ಯಾರಿ ಆಮೇಲೆ ನೋಡಿದ್ದೆ. ನನ್ನ ಬ್ಲೌಸು ಕೂಡ ಪಿಂಕ್ ಕಲರೇ ಇದ್ದಿದ್ದು, ಬಟ್ ಆ ಬ್ಲೌಸ್ನ ತುಂಬಾ ಚಿಕ್ಕದೀಗ, ಅದು ಆಗೋದಿಲ್ಲ. ಸೊ ಅದು ಎತ್ತು ಮಾಡಿಬಿಟ್ಟಿದ್ದೀನಿ. So sari complete body green colour ಬರುತ್ತೆ. ಕುಚ್ಚ ಹಾಕ್ಸಿದ್ದೀನಿ ನೋಡಿ, ಈ ಥರ ಸಿಂಪಲ್ ಕುಚ್ಚ ಹಾಕ್ಸಿದ್ದೀನಿ. ಈ ಸ್ಯಾರಿ ತಗೊಂಡಾಗ ಈ ಸ್ಯಾರಿಯ ಬೆಲೆ ಬಂದು 9,000 ಚಿಲ್ಲರೆ ಇತ್ತು. ಅಂದರೆ ಒಂದು 9,000ದಿಂದ 10,000ದೊಳಗೆ ಈ ಸ್ಯಾರಿ ಇತ್ತು. ಇವಾಗ ಎಷ್ಟಕ್ಕೆ ಸಿಗುತ್ತೆ ಅಂತ ಗೊತ್ತಿಲ್ಲ. ಇದು ಬಂದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಇನ್ನು ಎಂಗೇಜ್ಮೆಂಟ್ ಆದಮೇಲೆ ನೆಕ್ಸ್ಟ್ ಸ್ಯಾರಿ ಬಂದು ನಾವು ಮದುವೆ ಸೀರೆಗಳನ್ನೇ ತೊಗೊಂಡಿದ್ದು. ಸೊ ಅದರಲ್ಲಿ ಒಂದು ತಾಯಿ ಮನೆ ಸೀರೆ ಅಂತ ಒಂದು ಬರುತ್ತೆ ನೋಡಿ. ಅಂದರೆ ಮನೆಯಿಂದ, ಅಂದರೆ ತಾಯಿ ಮನೆಯಿಂದ ಚೌಲ್ಟ್ರಿಗೆ ಹೋಗೋಕ್ಕೆ ಒಂದು ಸೀರೆ ತೊಗೋಬೇಕಾಗಿತ್ತು. ಸೊ ಅದು ಬಂದು ಒಂದು ಈ ಪರ್ಪಲ್ ಮತ್ತು ಪಿಂಕ್ ಕಲರಲ್ಲಿ ಈ ಸೀರೆ ತೊಗೊಂಡಿದ್ದು. ನನ್ನ ಎಂಗೇಜ್ಮೆಂಟ್ ಸೀರೆ ನಾನು ನಿಮ್ಗೆ ಏನು ಗ್ರೀನ್ ಕಲರ್ ತೋರಿಸ್ದೆ, ಅದು ಮೈಸೂರಲ್ಲಿ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸ್ ಅಂತ ಒಂದು ಶಾಪ್ ಇದೆ, ಬಟ್ಟೆ ಅಂಗಡಿ. ಸೊ ಅಲ್ಲಿ ನಾನು ಆ ರೇಷ್ಮೆ ಸೀರೆ ತೊಗೊಂಡಿದ್ದು. ಈ ಸೀರೆ ಬಂದು ನಾನು ಮೈಸೂರಲ್ಲಿ ಒಂದು ಕರ್ನಾಟಕ ಸಿಲ್ಕ್ ಸ್ಯಾರಿ ಸೆಂಟರ್ ಇದೆ ಝೂ ಹತ್ರ, ಸೊ ಅಲ್ಲಿ ಇದು ತೊಗೊಂಡಿದ್ದು. ಸೊ ಇದು ಬಂದು ನಾನು ಮನೆಯಿಂದ ಚೌಲ್ಟ್ರಿಗೆ ಅಂತ ಉಟ್ಕೊಂಡು ಹೋಗೋಕ್ಕೆ ಅಂತ ತೊಗೊಂಡಿದ್ದು. ಈ ಸ್ಯಾರಿ ಕಂಪ್ಲೀಟ್ ಬಾಡಿ ಹೀಗೆ ಬರುತ್ತೆ, ಸೇಮ್ ಡಿಸೈನು. ಬಾರ್ಡರ್ ಬಂದು ಪರ್ಪಲ್ ಕಲರಲ್ಲಿದೆ.
ಮತ್ತು ಇದ್ರ ಬ್ಲೌಸ್ ಬಂದು ಪರ್ಪಲಲ್ಲೇ ಇದೆ. ಪರ್ಪಲ್ ಅಂದರೆ ಲೈಕ್ ಲ್ಯಾವೆಂಡರ್. ಸೊ ಇದು ಸೆರಗು ನೋಡ್ಬೋದು. ನಾನು ಇದರಲ್ಲಿ ಇದಕ್ಕೂ ಕೂಡ ಕುಚ್ಚು ಹಾಕ್ಸಿ ನೋಡಿ, ಈ ಥರ ಡಬಲ್ ಕುಚ್ಚಿದೆ, ಒಂದು ಪರ್ಪಲ್ ಒಂದು ಪಿಂಕ್. ಈ ಸ್ಯಾರಿ ಕಲರ್ ಏನಿದೆಯೋ ಅದೇ ಕಲರ್ ಥರನೇ ನನಗೆ ಕುಚ್ಚು ಹಾಕ್ಸಿದ್ದೀನಿ, ಪಿಂಕ್ ಕಲರ್ ಮತ್ತು ಪರ್ಪಲ್. ಯಾಕೆಂದರೆ ಈ ಸ್ಯಾರಿ ಕೂಡ ಪಿಂಕ್ ಪರ್ಪಲಲ್ಲಿ ಮಿಕ್ಸ್ ಇದೆ. ಫುಲ್ ಕಂಪ್ಲೀಟ್ ಸ್ಯಾರಿ ಪಿಂಕ್ ಮತ್ತು ಪರ್ಪಲಲ್ಲಿ ಇರೋದ್ರಿಂದ ಕುಚ್ಚು ಕೂಡ ಅದೇ ಥರ ಹಾಕ್ಸಿದ್ದೀನಿ. ಇದ್ರ ಬ್ಲೌಸು ಕೂಡ ಪರ್ಪಲಲ್ಲಿದೆ. ನಾನು ಇದಕ್ಕೂ ಕೂಡ ಸಿಂಪಲ್ ಡಿಸೈನ್ ಮಾಡಿಸಿದ್ದೆ, ಯಾಕೆಂದರೆ ಮನೆಯಿಂದ ಚೌಲ್ಟ್ರಿಗೆ ಹೋಗೋದಕ್ಕಷ್ಟೇ ಅಂತ. ಸೊ ಈ ಥರ ಡಿಸೈನ್ ಇದೆ, ಈ ಥರ ಇದೆ. ಫ್ರಂಟು ಒಂದು ಸೈಡ್ ಅಷ್ಟೇ ಮಾಡಿಸಿದೆ, ಈ ಕಡೆ ಸೈಡ್ ಸೆರಗ್ ಬರುತ್ತೆ ಅಂತ. ಮತ್ತು ತೋಳು ಈ ಥರ ಥ್ರೆಡ್ ವರ್ಕ್ ಜೊತೆಗೆ ಒಂದೊಂದು ಬೀಡ್ಸ್ ವರ್ಕ್ ಕೂಡ ಇದೆ. ಇಲ್ಲಿ ಒಂದು ಪುಟ್ಟ ಕುಚ್ಚು ಹಾಕ್ಸಿದೆ ತೋಳಿಗೆ, ಈ ಥರ ಶೇಪ್ ಕೊಡಿಸಿ. ಸೊ ಇದು ನನ್ನ ತಂದೆ ತಾಯಿ ಮನೆಯಿಂದ ಚೌಲ್ಟ್ರಿಗೆ ಹೋಗೋಕ್ಕೆ ಉಟ್ಕೊಂಡಿದ್ದಂಥ ಸ್ಯಾರಿ ಇದು. ಈ ಸ್ಯಾರಿ ನಾನು ಹೇಳ್ದಂಗೆ ಕರ್ನಾಟಕ ಸ್ಯಾರಿ ಸೆಂಟರ್ಲೇ ತೊಗೊಂಡಿದ್ದು. ಮತ್ತು ಈ ಸ್ಯಾರಿಯ ಬೆಲೆ ಬಂದು ಒಂದು 14,000 to 15,000 ಒಳಗಿತ್ತು ಇದು. 14,000 15,000 ಒಳಗೆ, ನನಗೆ ಎಕ್ಸಾಕ್ಟ್ ಪ್ರೈಸ್ ಮರ್ತೋಗಿದೆ. ಬಟ್ ಈ ರೇಂಜ್ ಮಾತ್ರ ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀನಿ, ಯಾವ್ಯಾವ ಸ್ಯಾರಿಗೆ ಎಷ್ಟೆಷ್ಟು ವಿತಿನ್ ರೇಂಜಲ್ಲಿತ್ತು ಅಂತ. ನೆಕ್ಸ್ಟ್ ಸ್ಯಾರಿ ಕೂಡ ನನ್ನ ಮದುವೆ ಸೀರೆನೇ ಆಗಿರುತ್ತೆ. ನಾನು ಈ ಒಂದು ಪಿಕಾಕ್ ಗ್ರೀನ್ ಸ್ಯಾರಿನ ನಾನು ನನ್ನ ಬಳೆ ಶಾಸ್ತ್ರಕ್ಕೆ ಉಟ್ಕೊಂಡಿದ್ದೆ. ಸ್ಯಾರಿ ಬಂದು ಕಂಪ್ಲೀಟಾಗಿ ನಮಗೆ ಇದು ಕೂಡ ಪಿಕಾಕ್ ಥರನೇ ಇದೆ, ಒಂದು ಪಿಕಾಕ್ ಫೆದರ್ ಬರುತ್ತಲ್ಲ, ಸೊ ಆ ಥರ ಇದೆ ನೋಡ್ಬೋದು. ಶಂಕ ಡಿಸೈನಲ್ಲಿ ಬರುತ್ತೆ ಬಾರ್ಡರು. ಕಂಪ್ಲೀಟ್ ಹೋಲ್ ಸ್ಯಾರಿ ನಮಗೆ ಪಿಕಾಕ್ ಡಿಸೈನಲ್ಲೇ, ಪಿಕಾಕ್ ಫೆದರಲ್ಲೇ ಇದೆ. ಮತ್ತು ಈ ಸ್ಯಾರಿಯ ಸೆರಗು ಬಂದು ಈ ಥರ ಇದೆ. ಸೊ ಸೆರಗುನಲ್ಲಿ ಈ ಥರ ಸ್ವಲ್ಪ ಜರಿ ಇದೆ, ಗೋಲ್ಡ್ ಕಲರ್ ಜರಿ. ನನಗೇನಂದರೆ ಒಂಥರ ಪಿಕಾಕ್ ಕಲರ್ ಎಲ್ಲ ನೋಡಿದಾಗ ಒಂದು ಸ್ವಲ್ಪ ಚೆನ್ನಾಗಿದೆ ಅನ್ನೋ ಥರ ಇಷ್ಟ ಆಗಿ ಈ ಸ್ಯಾರಿನ ತಗೊಂಡಿದ್ದು. ಇದು ಕೂಡ ನಾನು ಮೈಸೂರಲ್ಲಿ ಒಂದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸ್ ಅಂತ ಒಂದು ಶಾಪ್ ಇದೆ, ಸೊ ಅಲ್ಲೇ ತೊಗೊಂಡಿದ್ದು. ತುಂಬ ಇಷ್ಟ ಆಯಿತು ನನಗೆ ಈ ಸ್ಯಾರಿ. ಮತ್ತು ನಾನು ಈ ಸ್ಯಾರಿಗೆ ಬ್ಲೌಸು ಕೂಡ ಪಿಕಾಕ್ ಥೀಮಲ್ಲೇ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಪಿಕಾಕ್ ಥೀಮಲ್ಲೇ ಆಯಿತು, ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ಅಂತ ನನಗೆ ಅನ್ನಿಸ್ತು. ಬಟ್ ಸ್ಯಾರಿ ಮಾತ್ರ ನನಗೆ ತುಂಬಾ ಇಷ್ಟ ಆಗಿತ್ತು. ಈ ಸ್ಯಾರಿ ತುಂಬ ಇಷ್ಟ ಆದಂಥ ಸೀರೆ ಅಂತಲೇ ಹೇಳ್ಬೋದು. ಸೊ ಈ ಸ್ಯಾರಿಯ ಬ್ಲೌಸ್ ಬಂದು ಈ ಥರ ಇದೆ.
ಸೊ ನಾನು ಪಿಕಾಕ್ ಡಿಸೈನಲ್ಲೇ ಹಿಂದ್ಗಡೆ ವರ್ಕ್ ಮಾಡಿಸಿದ್ದಿದ್ದು. ತೋಳು ಬಂದು ಈ ಥರ ಒಂದು ಫ್ಲವರ್ಸ್ ಇದೆ, ದೀಪ ಫ್ಲವರ್ಸ್ ಎಲ್ಲ ದೀಪ ಇದೆ, ತೋಳಲ್ಲಿ ದೀಪ ಇದೆ. ಮತ್ತು ಬ್ಯಾಕ್ ಸೈಡ್ ಬಂದು ಒಂದು ನವಿಲಿದೆ. ಸ್ಯಾರಿಯ ರೇಂಜ್ ಬಂದು ನನಗೆ ಒಂದು 18,000 to 19,000, ಯಾಕೆಂದರೆ 18,000 ಚಿಲ್ಲರೆ ಇರುತ್ತೆ, ಅದು ಎಕ್ಸಾಕ್ಟಾಗಿ ನನಗೆ ಗೊತ್ತಾಗಲ್ಲ ರೇಂಜು. ಸೊ 18,000ದಿಂದ 19,000 ನಾನು ಆವಾಗ ಕೊಟ್ಟಿದ್ದಿದ್ದು. ಸೊ ಇದು ಕೂಡ ನನ್ನ ಹಸ್ಬೆಂಡ್ ಮನೆಯಲ್ಲೇ ತೆಗೆದಂಥ ಸ್ಯಾರಿ, ಎಂಗೇಜ್ಮೆಂಟ್ ಸ್ಯಾರಿ. ಮತ್ತು ಇದು ನನ್ನ ನೆಕ್ಸ್ಟ್ ಸೀರೆ ಬಂದು ನನ್ನ ಮದುವೆ ಸ್ಯಾರಿನೇ ಆಗಿರುತ್ತೆ. ಮತ್ತು ಇದು ನನ್ನ ಧಾರೆ ಸೀರೆ. ಸೊ ನಾನು ದಾರ ಟೈಮಲ್ಲಿ ಇದನ್ನು ಉಟ್ಕೊಂಡಿದ್ದಿದ್ದು. ಹಳದಿ ಕಲರ್ ಸೀರೆ ಇದು. ಇದೊಂಥರ ಲೆಮನ್ ಎಲ್ಲೋ ಥರನೂ ಅಲ್ಲ, ಅರ್ಶಿನದ ಕಲರು ಫುಲ್ ಆಗಿರಲ್ಲ, ಅರ್ಶಿನದ ಕಲರು ಕಂಪ್ಲೀಟ್ ಆಗಿಲ್ಲ, ಲೆಮನ್ ಎಲ್ಲನೂ ಇಲ್ಲ. ಸೊ ಎರಡು ಮಧ್ಯ ಇದೆ ಎಲ್ಲೋ ಅಂತ ಹೇಳ್ಬೋದು. ಸೊ ಇದಕ್ಕೆ ಪಿಂಕ್ ಬಾರ್ಡರ್ ಇದೆ. ಸೊ ಕಂಪ್ಲೀಟ್ ಸೀರೆನಲ್ಲಿ ನೀವು ಇಲ್ಲಿ ತಾವರೆ ಹೂವಿನ ಡಿಸೈನ್ನ ನೋಡ್ಬೋದು, ಲೋಟಸ್ ಡಿಸೈನು. ಇಲ್ಲಿ ಪಿಂಕ್ ಕಲರ್ ಬಾರ್ಡರ್ ಇದೆ. ಸೊ ಬಾರ್ಡರಲ್ಲೂ ಕೂಡ ಪುಟ್ಟ ಪುಟ್ಟ ತಾವರೆ ಹೂಗಳಿದೆ. ಹೋಲ್ ಸ್ಯಾರಿ ಬಾಡಿ ಬಂದು ತಾವರೆ ಹೂವಿನ ಥೀಮಲ್ಲೇ ಇದೆ, ಲೋಟಸ್ ಥೀಮಲ್ಲಿ. ಆಮೇಲೆ ಸ್ಯಾರಿಯ ಸೆರಗ್ ಬಂದು ಈ ಥರ ಇದೆ, ಪಿಂಕ್ ಕಲರು. ಸೊ ಇದಕ್ಕೆ ಈ ಸ್ಯಾರಿಗೆ ಬಂದು ಬ್ಲೌಸು ಕೂಡ ಪಿಂಕ್ ಕಲರೇ ಇದೆ. ನಾನು ಈ ಥರ ಕುಚ್ಚನ್ನ ಹಾಕ್ಸಿದ್ದೀನಿ, ಏಕೆಂದರೆ ಇದು ಧಾರೆ ಸೀರೆ ಆಗಿರೋದ್ರಿಂದ ಕುಚ್ಚು ಈ ಥರ ಹಾಕ್ಸಿದ್ದೀನಿ. ಸ್ಯಾರಿಗೆ ಬ್ಲೌಸ್ ಕೂಡ ಪಿಂಕ್ ಕಲರೇ ಬಂದಿದೆ. ಸೊ ಕಾಂಟ್ರಾಸ್ಟ್ ಪಿಂಕ್ ಕಲರ್ ಹೇಗೆ ಸೆರಗಿದೆಯೋ ಹಾಗೆ ಬ್ಲೌಸು ಕೂಡ ಬಂದಿದೆ ಪಿಂಕ್ ಕಲರೇ. ಸೊ ಇದು ನನ್ನ ಧಾರೆ ಸೀರೆಯ ಬ್ಲೌಸ್ ಹೀಗಿದೆ. ಸ್ವಲ್ಪ ವರ್ಕಿಂಗ್ ಜಾಸ್ತಿ ಮಾಡಿಸೋಣ ಅಂದರೆ ನಾನು ಯೂಶ್ವಲಾಗಿ ಬ್ಲೌಸು ಸ್ವಲ್ಪ ಸಿಂಪಲ್ ವರ್ಕಿಂಗೇ ಇಡಬೇಕು ಅಂತ, ಯಾಕೆಂದರೆ ಬ್ಲೌಸೆಲ್ಲ ಹಾಳಾಗ್ಬಿಡುತ್ತೆ ಅಂತ. ಸೊ ಇದು ಧಾರೆ ಸೀರೆ ಆಗಿರೋದ್ರಿಂದ ಬ್ಯಾಕ್ ಡಿಸೈನ್ ಸ್ವಲ್ಪ ಗ್ರ್ಯಾಂಡಾಗಿ ಬರಲಿ ಅಂತ ಈ ಥರ ಮಾಡಿಸಿದ್ದೆ. ತೋಳಿಗೇನಿಲ್ಲ, ಒಂದು ಪುಟ್ ಪುಟ್ಟ ಮಾವಿನಕಾಯಿ ಹಾಕ್ಸಿದ್ದಷ್ಟೇ. ಸೊ ಇದು ನನ್ನ ಧಾರೆ ಸೀರೆಯ ಬ್ಲೌಸು. ಸೊ ಈ ಸ್ಯಾರಿಯ ಬೆಲೆ ಬಂದು ಒಂದು 29,000 ಆಸುಪಾಸಲ್ಲಿತ್ತು, ಅಂದರೆ 29,000 to 30,000. ಯಾಕೆಂದರೆ ಅವ್ರು ಹೇಳಿದ್ದು ಇದರಲ್ಲಿ ಸಿಲ್ವರ್ ಜರಿ ಇದು, ಅಂದರೆ ಸಿಲ್ವರ್ನ ಬಳಸಿದ್ದಾರೆ ಜರಿಗೆ ಅಂತ ಅಂದ್ಬಿಟ್ಟು ಹೇಳಿದರು. ಸೊ ಅದಕ್ಕೆ ಈ ಸ್ಯಾರಿ ಬೆಲೆ ಸ್ವಲ್ಪ ಜಾಸ್ತಿ ಇತ್ತು. ಇನ್ನು ನನ್ನ ಧಾರೆ ಸೀರೆ ಆದಮೇಲೆ ನೆಕ್ಸ್ಟು ನನಗೆ ರಿಸೆಪ್ಷನ್ ಸೀರೆ ಒಂದು ತೊಗೊಂಡಿದ್ದೆ, ಮತ್ತು ರಿಸೆಪ್ಷನ್ಗೆ ಒಂದು ಲೆಹೆಂಗಾ ಕೂಡ ತೊಗೊಂಡಿದ್ದೆ. ಸೊ ನಾನು ಹಿಂದೆ ಕಾಣಿಸ್ತಿದೆಯಲ್ಲ, ಸೊ ಅದೇ ನನ್ನ ರಿಸೆಪ್ಷನ್ ಲೆಹೆಂಗಾ. ಮತ್ತು ನಾನು ನೈಟ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಧಾರೆ ಆದಮೇಲೆ ಲೆಹೆಂಗಾ ಹಾಕೊಂಡಿದ್ದೆ ರಿಸೆಪ್ಷನ್ಗೆ. ಸೊ ನೈಟು ನಾನು ಒಂದು ರಿಸೆಪ್ಷನ್ ಇತ್ತು ನಮ್ಮ ಕಡೆ. ಸೊ ಆ ರಿಸೆಪ್ಷನ್ಗೆ ನಾನು ಒಂದು ರೆಡ್ ಲಾಂಗ್ ಬಾರ್ಡರ್ದು ಸ್ಯಾರಿನ ಉಟ್ಟಿದ್ದೆ. ನನ್ನ ಮದುವೆಯ ರಿಸೆಪ್ಷನ್ ಸ್ಯಾರಿ. ನಾನು ತುಂಬ ಥಿಂಕ್ ಮಾಡಿ, ಮುಂಚೆನೇ ಯೋಚನೆ ಮಾಡಿ, ಪ್ಲ್ಯಾನ್ ಮಾಡಿ ನನಗೆ ರಿಸೆಪ್ಷನ್ಗೆ ಒಂದು ಲಾಂಗ್ ಬಾರ್ಡ್ರ್ ಸ್ಯಾರಿನೇ ಬೇಕು ಅಂತ ಡಿಸೈಡ್ ಮಾಡಿ ತಗೊಂಡಿದ್ದು ಇದನ್ನು. ಅಂದರೆ ನನ್ನ ಮಮ್ಮಿ ಜೊತೆ ಆಗಿರ್ಬೋದು, ನನ್ನ ಸಿಸ್ಟರ್ಸ್ ಜೊತೆ ಆಗಿರ್ಬೋದು, ಮತ್ತು ಇಲ್ಲಿ ನನ್ನ ಹಸ್ಬೆಂಡ್ ತಾಯಿ ಅವ್ರ ಜೊತೆ ಆಗಿರ್ಬೋದು, ಡಿಸ್ಕಸ್ ಮಾಡಿ ನಾವೊಂದು ಲಾಂಗ್ ಬಾರ್ಡರ್ ಸೀರೆ ಇದ್ದರೆ ರಿಸೆಪ್ಷನ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಯೋಚನೆ ಮಾಡಿ ತಗೊಂಡಂಥ ಸ್ಯಾರಿ ಇದು. ಸೊ ನನಗಿದು ತುಂಬಾ ಇಷ್ಟ ಆಗಿರೋ ಸ್ಯಾರಿ. ನಾನು ಅದಕ್ಕೆ ಹೇಳ್ತೀನಿ, ನನ್ನ ಹತ್ರ ಇರೋ ಅಂಥ ಸ್ಯಾರಿಗಳಲ್ಲಿ, ಸೊ ನನ್ನ ಹತ್ರ ಇರೋ ಸ್ಯಾರಿಗಳ ರಾಣಿ ಬಂದು ಈ ಸ್ಯಾರಿನೇ ಆಗಿರುತ್ತೆ. ಸೊ ಹಳೆ ಮೂವೀಸಲ್ಲೆಲ್ಲ, ಈಗ ಬಾಲಿವುಡ್ ಮೂವೀಸಲ್ಲಿ ಇವಾಗ ರೇಖಾ ಮ್ಯಾಮ್ನ ನೋಡಿರ್ತೀರ. ಸೊ ಅವರೆಲ್ಲ ಲಾಂಗ್ ಬಾರ್ಡರ್ನ ಉಡ್ತಾರೆ. ಕಾಂಜೀವರಂ ಸೀರೆ. ಸೊ ಇದು ಕೂಡ ಕಾಂಜೀವರಂ ಸೀರೆ. ಸ್ಯಾರಿಯ ಸೆರಗು. ಇದಕ್ಕೆ ಬಂದು ನಾನು ಈ ಥರ ಕುಚ್ಚು ವರ್ಕ್ನ ಮಾಡಿಸಿದ್ದೀನಿ. ಸ್ಯಾರಿ ಕಂಪ್ಲೀಟ್ ಬಾಡಿ ಬಂದು ಇದರಲ್ಲಿ ಪಿಕಾಕೆ ಇರೋದು, ಮತ್ತು ಈ ಥರ ಇದೆ ಪಿಕಾಕು. ಇದು ಸೀರೆಯ ಮೇಲ್ಗಡೆ ಬಾರ್ಡರು. ಸೊ ಕೆಳಗಡೆ ಬಾರ್ಡರ್ ತೋರಿಸ್ತೀನಿ. ಸೊ ನನ್ನ ಸ್ಯಾರಿಯ ಕೆಳಗಡೆ ಬಾರ್ಡರ್ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ, ಇಷ್ಟು ದೊಡ್ಡದಿದೆ, ಲಾಂಗ್ ಬಾರ್ಡರ್ ಇದು. ಇದು ಬ್ಲೌಸ್ ಕೂಡ ಇದೆ. ಈ ಸ್ಯಾರಿಗೆ ನಾನು ತುಂಬಾ ಸಿಂಪಲಾಗಿ ಬ್ಲೌಸ್ ಡಿಸೈನ್ನ ಮಾಡಿಸಿದ್ದೆ. ಯಾಕೆಂದರೆ ಸ್ಯಾರಿ ಗ್ರ್ಯಾಂಡ್ ಆಗಿದೆ, ಆಮೇಲೆ ಬ್ಲೌಸು ಕೂಡ ತುಂಬ ಗ್ರ್ಯಾಂಡ್ ಆಗಿಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬಾ ಸಿಂಪಲ್ ವರ್ಕ್ ಮಾಡಿಸಿದ್ದೆ ನನ್ನ ರಿಸೆಪ್ಷನ್ ಸ್ಯಾರಿ ಬ್ಲೌಸ್ಗೆ. ನೋಡಿ, ಇದು ಕೂಡ ಪಿಕಾಕ್ ಥರನೇ ಮಾಡಿಸಿದ್ದೀನಿ. ಪಿಕಾಕ್ದು ಫೆದರ್ ಬರುತ್ತಲ್ಲ, ಸೊ ಅಷ್ಟು ಬ್ಯಾಕಿಗೆ ಮಾಡಿಸ್ಬಿಟ್ಟು, ಸೊ ಇಲ್ಲಿ ಒಂದು ಪುಟ್ಟು ಫ್ಲವರ್ ಥರ ಮಾಡಿಸಿದ್ದೀನಿ ತೋಳಿಗೆ. ಆಮೇಲೆ ನಾನು ಇಲ್ಲಿಗೆ ಸ್ಲೀವ್ಸ್ ಬಂದು ಫುಲ್ ಇಲ್ಲಿವರೆಗೂ ಇಡ್ಸಿದ್ದೀನಿ. ಈಗ ನಾನೇನು ಹಾಕಿದ್ದೀನಿ ಇಲ್ಲಿ ಈ ಥರ ಬ್ಲೌಸು. ಸೊ ಈ ಬ್ಲೌಸ್ದು ಕೂಡ ಸ್ಲೀವ್ಸ್ ಅಷ್ಟೇ ಬರುತ್ತೆ. ದೊಡ್ಡ ಬಾರ್ಡ್ರ್ ಸ್ಯಾರಿಗೆ ನಮ್ಮ ತೋಳು ಉದ್ದ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ರೇಷ್ಮೆ ಸೀರೆಗೆ. ಸೊ ನಾನು ಇಷ್ಟಪಟ್ಟು ತೊಗೊಂಡಿರೋವಂಥ ರಿಸೆಪ್ಷನ್ ಸ್ಯಾರಿ ಬ್ಲೌಸು ಮತ್ತು ಸ್ಯಾರಿ ಇದು. ನಾನು ಈ ಸ್ಯಾರಿನೂ ಕೂಡ ಕಾಂಜೀವರಂ ಸೀರೆ ಮೈಸೂರಿನ ಕರ್ನಾಟಕ ಸಿಲ್ಕ್ ಸ್ಯಾರಿ ಸೆಂಟರ್ಲೇ ತೊಗೊಂಡಿತ್ತು. ಮತ್ತು ಈ ಸ್ಯಾರಿ ಕೂಡ ಸಿಲ್ವರ್ ಮತ್ತು ಸ್ವಲ್ಪ ಗೋಲ್ಡ್ ಜರಿ ಇದೆ ಅಂತ ಹೇಳಿದರು. ಈ ಸ್ಯಾರಿ ಪ್ರೈಸ್ ಆಗಿದೆ ಒಂದು 40,000, 40,000 ರೂಪಾಯಿ ಇದೆ ಈ ಸೀರೆಗೆ, ರಿಸೆಪ್ಷನ್ ಸೀರೆಗೆ. ನನ್ನ ಧಾರೆ ಸೀರೆ ಆಯಿತು, ನನ್ನ ತವ್ರ ಮನೆಯಿಂದ ಚೌಟ್ರಿಗೆ ಬಂದಂಥ ಒಂದು ಸೀರೆ ಆಯಿತು. ಆಮೇಲೆ ಬಳೆ ಶಾಸ್ತ್ರಕ್ಕೊಂದು ಸೀರೆ ನೋಡಿದ್ರಿ, ರಿಸೆಪ್ಷನ್ದೊಂದು ಕೆಂಪು ಸೀರೆ ನೋಡಿದ್ರಿ. ಆಮೇಲೆ ಇದು ಒಂದು ಎಕ್ಸ್ಟ್ರಾ ಇನ್ನೊಂದು ಸೀರೆ, ಇದು ಕೂಡ ಗಂಡಿನ ಮನೆಯಿಂದನೇ ಕೊಟ್ಟಿದ್ದು. ಸೊ ಈ ಸೀರೆ ಬಂದು ನಾನು ಮದುವೆ ಟೈಮಲ್ಲಿ ಉಡ್ಲಿಲ್ಲ, ಮದುವೆ ಆದಮೇಲೆ ಉಟ್ಟಿದ್ದು. ಬಟ್ ಈ ಸೀರೆನ ಒಂದು ಏನು ಹೇಳಬೇಕು ಗೊತ್ತಿಲ್ಲ, ಅದೊಂದು ಅಂಡೆ ಇರುತ್ತೆ ಹುಡ್ಗನ ಮನೆಯವ್ರ ಥರದ್ದು. ಸೊ ಅಂಡೆ ಒಳಗೆ ಈ ಸೀರೆ ಹಾಕ್ತಾರೆ, ಹಾಕಿರೋದು ನನಗೆ ನೆನಪು. ಅಂಡೆ ಸೀರೆ ಅಂತಲೇ ನಾನು ಇದನ್ನು ಹೆಸರಿಟ್ಬಿಟ್ಟಿದ್ದೀನಿ ಅದಕ್ಕೆ. ಸೊ ಇದನ್ನು ಯಾವ ಶಾಸ್ತ್ರಕ್ಕೆ ಕೊಟ್ಟಿದ್ದು ಅಂತ ಗೊತ್ತಿಲ್ವಲ್ಲ, ಸೊ ಅಂಡೆ ಒಳಗೆ ಹಾಕಿದ್ರಿಂದ ಅಂಡೆ ಸೀರೆ ಅಂತ ಇಟ್ಬಿಟ್ಟಿದ್ದೀನಿ ಹೆಸರು. ಸೊ ಇದು ಒಂದು ಪಿಂಕ್ ಕಲರ್ ಸೀರೆ ವಿತ್ ಗೋಲ್ಡ್ ಬಾರ್ಡರ್ ಇದೆ, ಗೋಲ್ಡ್ ಜರಿ ಬಾರ್ಡರು. ನನಗೆ ಇದು ಕೂಡ ತುಂಬಾ ಇಷ್ಟ ಆಯಿತು ಪಿಂಕ್ ಕಲರ್ ಸೀರೆ. ಬ್ಲೂ, ಯೆಲ್ಲೋ, ರೆಡ್ ಎಲ್ಲ ಆಗಿದೆ. ಸೊ ಒಂದು ಪಿಂಕ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಸ್ಯಾಲಾಗಿ ಮದುವೆಗೆಲ್ಲ ಬಾರ್ಡರ್ ಸೀರೆನೇ ತೊಗೊಂಡಿರೋದು, ಬಾರ್ಡರ್ಲೆಸ್ ಸ್ಯಾರೀಸ್ ತೊಗೊಂಡಿಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಉಟ್ರೆ ಪಿಂಕ್ ಕಲರ್ ಸ್ಯಾರೀಸ್. ಯಾರಿಗೆ ಚೆನ್ನಾಗಿ ಕಾಣಿಸಲ್ಲ, ಎಲ್ಲರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಕೂಡ ಒನ್ ಆಫ್ my favourite ನನ್ನ ಮದುವೆ ಸ್ಯಾರಿ. ಬಟ್ ಯಾವ ಶಾಸ್ತ್ರಕ್ಕೂ ಉಟ್ಕೊಳ್ಳಿಲ್ಲ, ಅದೇ ಇದನ್ನು ಅಂಡೆ ಸೀರೆ ಅಂತ ಅದಕ್ಕೆ ಹೆಸರಿಟ್ಟಿದ್ದೀನಿ ನಾನು. ಆಮೇಲೆ ಇದ್ರದ್ದು ಸೆರಗು ಬಂದು ಈ ಥರ ಇದೆ. ಇದು ಸೆಲ್ಫು, ಬ್ಲೌಸ್ ಕೂಡ ಸೆಲ್ಫು. ಸೊ ಈ ಥರ ಜರಿ ಇದೆ ಸೆರಗಲ್ಲಿ. ಬಾಡಿ ಕಂಪ್ಲೀಟಾಗಿ ಈ ಥರ ಇದೆ. ಮತ್ತು ಇದರ ಕುಚ್ಚು ಬಂದು ನಾನು ಈ ಥರ ಮಾಡಿಸಿದ್ದೀನಿ, ಸಿಂಪಲಾಗಿ ಪುಟಾಣಿ ಬೇಬಿ ಕುಚ್ಚು ಮಾಡಿಸಿದ್ದೀನಿ. ಮಧ್ಯದಲ್ಲಿ ಒಂದೊಂದು ವರ್ಕು, ಥ್ರೆಡ್ ವರ್ಕ್ ಇದೆ ಪಿಂಕ್ ಕಲರಲ್ಲಿ. ಆಮೇಲೆ ಗೋಲ್ಡ್ ಕಲರಲ್ಲಿ ಬೇಬಿ ಕುಚ್ಚು ಹಾಕ್ಸಿದ್ದೀನಿ. ಸ್ಯಾರಿಯ ಬ್ಲೌಸು ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ ಅಂದ್ಬಿಟ್ಟು ಈ ಫ್ಲವರ್ಸ್ ಡಿಸೈನ್ನ ಮಾಡಿಸಿದ್ದೆ. ವರ್ಕು, ಹೂವಿನ ವರ್ಕ್. ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವರು ಏನು ಇಷ್ಟೊಂದು ಬಜಾರ್ ಥರ ಇದೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಬಟ್ ನಾನು ಕೆಲವೊಂದು ಸೀರೆಗಳನ್ನ ನಾನು ತುಂಬ ಸಿಂಪಲಾಗಿ ವರ್ಕ್ ಮಾಡಿಸಿದ್ದೆ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಲಿ ಪಿಂಕ್ ಕಲರ್ ಸ್ಯಾರಿ ಅಂತ ಅಂದ್ಬಿಟ್ಟು. ಯಾಕೆಂದರೆ ನೀವು ನೋಡ್ಬೋದು ಸ್ಯಾರಿ ಬಾಡಿ ಬಂದು ಕಂಪ್ಲೀಟಾಗಿ ಸ್ವಲ್ಪ ಸಿಂಪಲ್ ಇರೋದ್ರಿಂದ ಸೊ ಸ್ಯಾರಿ ಬ್ಲೌಸ್ ಬಂದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಥರ ಡಿಸೈನ್ ಮಾಡಿಸಿದ್ದು. ಫ್ರಂಟ್ ಸೈಡು ಕೂಡ ಇದೇ ಥರ ಫ್ಲವರ್ ಬರುತ್ತೆ. ಇನ್ನೊಂದು ಫ್ರಂಟ್ ಸೈಡ್ ಹಾಗೆ ಖಾಲಿ ಬಿಟ್ಟಿದ್ದೀನಿ, ಸೆರಗ್ ಬರುತ್ತಲ್ಲ ಅಂತ. ನನ್ನ ಮದುವೆ ಸೀರೆ ತೊಗೊಂಡಾದ್ಮೇಲೆ ನಾನು ನೆಕ್ಸ್ಟ್ ತೊಗೊಂಡಿದ್ದೆ ನನ್ನ ಸೀಮಂತದ ಸೀರೆ. ಸೊ ನನ್ನ ಹಸ್ಬೆಂಡ್ ಮನೆಯಲ್ಲಿ ಅಮ್ಮ ಅಪ್ಪಾಜಿ, ನನ್ನ ಹಸ್ಬೆಂಡ್ ಅವರ ತಂದೆ ತಾಯಿ ಕೊಡಿಸಿದಂಥ ಸೀರೆ ಇದು ನನ್ನ ಸೀಮಂತಕ್ಕೆ. ಸೊ ಅವ್ರ ಮನೆಯಲ್ಲಿ ಏನಂತ ಅಂದರೆ ಸೀಮಂತಕ್ಕೆ ಮೈಸೂರು ಸಿಲ್ಕ್ನ ಉಡಬೇಕು ಅಂತ ಹೇಳಿದರು. ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಒಂದು ಗ್ರ್ಯಾಂಡ್ ಲುಕ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನನ್ನ ಸೀಮಂತದ ಸ್ಯಾರಿ ಬಂದು ಪ್ಯೂರ್ ಮೈಸೂರು ಸಿಲ್ಕ್, ನಮ್ಮ ಮೈಸೂರಿನ ಹೆಮ್ಮೆಯ ಮೈಸೂರಿನ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಸೊ ಸೀಮಂತಕ್ಕೆ ಯೂಶ್ವಲ್ ಆಗಿ ಗ್ರೀನ್ ಕಲರ್ ಸ್ಯಾರಿನೇ ತೊಗೋಬೇಕು ಅಂದ್ಬಿಟ್ಟು ನಾನು ಹೋದಾಗ ನನಗೆ ಸಿಕ್ಕಿದ್ದಂಥ ಒಂದು parrot green with wild blue border ಇದು.
ಬಾರ್ಡರ್ ಬಂದು ಈ ಥರ ಇದೆ, ವೈಲ್ಡ್ ಬ್ಲೂ. ಸ್ಯಾರಿ ಕಂಪ್ಲೀಟ್ ಆಗಿ ಗ್ರೀನ್ ಕಲರ್ ಇದೆ, ಪ್ಯಾರೆಟ್ ಗ್ರೀನು. ಸೊ ಅದ್ರದ್ದು ಒಂದು ಸ್ಟಿಕ್ಕರ್ ಕೂಡ ಹಾಗೆ ಇದೆ, ತೆಗ್ದೇ ಇಲ್ಲ ಇದನ್ನ. ಯಾಕೆಂದರೆ ನಾನು ಉಟ್ಟಿರೋದೇ ಎರಡೇ ಸಲ ಇದು. ಒಂದು ನನ್ನ ಸೀಮಂತಕ್ಕೆ, ಇನ್ನೊಂದು ನನ್ನ ರಿಲೇಟಿವ್ ಒಂದು ಫಂಕ್ಷನ್ಗೆ ಉಟ್ಟಿದ್ದಷ್ಟೇ. ಸೊ ಈ ಸ್ಯಾರಿಯ ಕೋಡ್ ನಾನು ನಿಮಗೆ ತೋರಿಸ್ತೀನಿ. ನಾನು ಮೈಸೂರು ಸಿಲ್ಕ್ ಸ್ಯಾರಿ ಸೆಂಟರ್ಗೆ ಹೋದಾಗ ನನಗೆ ಸಿಕ್ಕಿದ್ದು ಇದು ಒಂದೇ ಅವತ್ತು. ಇನ್ನೊಂದು ಡಾರ್ಕ್ ಗ್ರೀನ್ ಎಲ್ಲ ಇತ್ತು. ಇಲ್ಲೇನು ವೈಲ್ಡ್ ಬ್ಲೂ ಕಲರ್ ಕಾಣಿಸ್ತಿದೆಯೋ ಇದೇ ಥರ ಒಂದು ವೈಲ್ಡ್ ಗ್ರೀನ್ ಕಲರ್ ಸ್ಯಾರಿ ಕೂಡ ಇತ್ತು. ಬಟ್ ನನಗೆ ಇದು ತುಂಬ ಚೆನ್ನಾಗಿ ಕಾಣಿಸ್ತು, ಪ್ಯಾರೆಟ್ ಗ್ರೀನ್ ಕಲರ್ ಸ್ಯಾರಿ, ಅದಕ್ಕೆ ಇದನ್ನೇ ತೊಗೊಂಡಿದ್ದು. ಓಕೆ, ಇಲ್ಲಿದೆ ಸ್ಯಾರಿಯ ಕೋಡ್, ನೀವು ನೋಡ್ಬೋದು ಇಲ್ಲಿ KSIC AK28481 ಅಂತ ಇದೆ. ಇದು ಸ್ಯಾರಿಯ ಕೋಡ್. ಸೊ ಇದು ನಾನು ತಗೊಂಡಂಥ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ, ನನ್ನ ಸೀಮಂತದ ಸಿಲ್ಕ್ ಸ್ಯಾರಿ. ಪ್ಯಾರೆಟ್ ಗ್ರೀನ್ ಮತ್ತು ಬಾರ್ಡರ್ ಬಂದು ಈ ಥರ ಇದೆ ಕಲರ್. ಇದಕ್ಕೆ ಬ್ಲೌಸ್ ಇರಲಿಲ್ಲ, ನಾನು ಹೊರಗಡೆ ತೊಗೊಂಡು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಇದು ಬಂದು ನಾನು ಮೈಸೂರಲ್ಲಿ ಸಿಟಿನಲ್ಲಿ ಒಂದು KSIC showroom ಇದೆ, ಮೈಸೂರು ಸಿಲ್ಕ್ ಸ್ಯಾರಿ ಶೋರೂಮ್, ಅಲ್ಲಿ ತೊಗೊಂಡಿದ್ದಂಥ ಸೀರೆ ಇದು. ಈ ಸ್ಯಾರಿಯ ಪ್ರೈಸ್ ಬಂದು ಆಗ ಒಂದು ಪ್ರಾಬಬ್ಲಿ 29,000 ಇತ್ತು ಅಂತ ಅನ್ಕೋತೀನಿ, 29,000 ಇತ್ತು ಅಂತ ಅನ್ಕೋತೀನಿ ಈ ಸ್ಯಾರಿ. ಸೊ ನನ್ನ ಸೀಮಂತಕ್ಕೆ ಆಲ್ಮೋಸ್ಟ್ 5.5 ವರ್ಷ ಆಗಿದೆ. ಇದ್ರದ್ದು ಸೆರಗು ಈ ಕಲರ್ ಇದೆ. ಆಮೇಲೆ ಕಂಪ್ಲೀಟ್ ಬಾಡಿ ಬಾರ್ಡರ್ ಸಮೇತ ಪ್ಯಾರೆಟ್ ಗ್ರೀನ್ ಇದೆ ಈ ಥರ. ಮಧ್ಯದಲ್ಲಿ ನಮ್ಮ ಪಾಪು ಒಂದು ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದಾನೆ, ಸೊ ಅದೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ವಾಯ್ಸ್ ಥರ ಕೇಳಿಸ್ಬೋದು.